ಜಗವ ಗೆಟ್ಟಿ ಬಾರೋ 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 ಈ ಸೋಗತನಕ್ಕೆ ಬಾರೋ. ರಿಂಭವ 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 ಕಮ ಬಾಯ್.
ಕುತಂತ್ರ, ಶಕುನಿಯ ಶಕುನಿಯ ಕುತಂತ್ರಕ್ಕೆ ಕೌರವನಾಶ. ಇಂದು ಈ ಕೋಳಿಂಗನ ಕುತಂತ್ರದ ತಾಳಕ್ಕೆ ಆ ದೇಸಾಯಿ ಪಾಪ ಬಡ ರಾಮನ ಮನೆಯನ್ನೇ ಸ್ಮಶಾನ ಮಾಡಲು ಹೊರಟಿದ್ದಾನೆ ಆ ದೇಸಾಯಿ. ದೇಸಾಯಿ, ನಿನ್ನಲ್ಲಿ ಹತ್ತಿರುವ ಬೆಂಕಿಯ ಜ್ವಾಲೆಗೆ ಇನ್ನಷ್ಟು ತುಪ್ಪ ಸುರಿದು ನೀವಿಬ್ಬರು ಹೊಡೆದಾಡಿ ಸಾಯುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಕರಿನಾಗರ ಜಾತಿಯ ಕಾಳಿಂಗನೇ ಅಲ್ಲ. ಏನದು ಕಾಮಿನಿ ಇನ್ನೂ ಬರಲಿಲ್ಲವಲ್ಲ?
ಹಲೋ ಕಾಳಿಂಗ.
ಅಲ್ಲೋ ಕಾಮಿನಿ, ಎಷ್ಟೊತ್ತು ಬರೋದಕ್ಕೆ?
ಸಾರಿ ಕಾಳಿಂಗ, ಮಿಸ್ ಮಿಸ್ ಆಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಇರ್ಲಿ, ಸಿಟಿಯಿಂದ ನಿನಗೋಸ್ಕರ ಏನ್ ತಂದಿದ್ದೀನಿ ಗೊತ್ತಾ?
ಕುಡಿಯೋದಕ್ಕೆ ಏನಾದರೂ ಡ್ರಿಂಕ್ಸ್ ತಂದಿದೆಯಾ?
ಅಲ್ಲ, ಬರೀ ಕುಡಿಯೋದು ಕುಡಿಯೋದನ್ನು ಬಿಟ್ರೆ ಬೇರೆ ಕೆಲ್ಸನೇ ಇಲ್ಲ. ಅದಿರ್ಲಿ, ಮೊದಲು ಕಣ್ಣು ಮುಚ್ಕೊಳ್ಳಿ.
ಯಾಕೆ?
ಅಯ್ಯೋ, ಕಣ್ಣು ಮುಚ್ಕೊಳ್ಳಿ ಹೇಳ್ತೀನಿ.
ಆಯ್ತು.
ಕೈ ಮುಂದೆ ಚಾಚಿ. ನೋಡಿದ್ರಾ ನನ್ನ ಗಿಫ್ಟ್ ಏನು ಅಂತ?
ಓಹೋ, ವಾಚ್ ತುಂಬಾ ಚೆನ್ನಾಗಿದೆ. ಎಷ್ಟು ಕೊಟ್ಟೆ ಇದಕ್ಕೆ?
ಪ್ರೀತಿಯಿಂದ ತಂದಿರೋ ವಸ್ತುವಿಗೆ ಯಾವತ್ತೂ ಬೆಲೆ ಕೇಳಬಾರ್ದು.
ಸರಿ ಬಿಡು, ನಾನು ನಿನಗೊಂದು ಕೆಲಸ ಹೇಳುತ್ತೇನೆ, ಅದನ್ನು ಮಾಡುತ್ತೇನೆ ಅಂತ ನನಗೆ ಭಾಷೆ ಕೊಡು.
ನೋಡಿ, ನಮ್ಮಿಬ್ಬರ ಮಧ್ಯೆ ಭಾಷೆ ಯಾಕೆ? ನೀವೇನ್ ಹೇಳ್ತೀರೋ ಎಲ್ಲವನ್ನು ನಾನು ಮಾಡ್ತೀನಿ.
ಇಲ್ಲ, ನೀನು ಭಾಷೆ ಕೊಟ್ಟರೆ ಮಾತ್ರ ಹೇಳುತ್ತೇನೆ.
ಆಯ್ತು ಸರಿ ಕಾಳಿಂಗ, ತೆಗೆದುಕೊಳ್ಳಿ ನನ್ನ ಭಾಷಣವನ್ನ.
ಕಾಮಿನಿ, ಆ ಬಡ ರಾಮನ ತಮ್ಮ ಶ್ರೀಕಾಂತ್ ಗೊತ್ತಿರಬೇಕಲ್ಲ?
ಗೊತ್ತು, ಅದೇ ಬಡರಾಮನ ತಮ್ಮ ಶ್ರೀಕಾಂತ್ ಅಲ್ವೇ?
ನೀನು ಅವನನ್ನು ಮದುವೆಯಾಗಬೇಕು.
ಕಾಳಿಂಗ, ಏನ್ ಹೇಳ್ತಾ ಇದ್ರಿ ನೀವು? ನಿಮ್ಮ ತಲೆಗೆಲೆ ಕೆಟ್ಟಿದೇನು? ನೋಡಿ, ನಾನು ಮದುವೆ ಆದ್ರೆ ಈ ಜನ್ಮದಲ್ಲಿ ನಿಮ್ಮನ್ನ ಮಾತ್ರ.
ಲೇ ಹುಚ್ಚಿ, ಮೊದಲು ನಾನು ಹೇಳುವುದನ್ನು ಪೂರ್ತಿಯಾಗಿ ಕೇಳು. ನೀನು ಆ ಶ್ರೀಕಾಂತನನ್ನು ಮದುವೆಯಾಗಿ ಅವರ ಸಂಸಾರವನ್ನು ನುಚ್ಚು ನೂರು ಮಾಡಿ ಅವರ ಅಣ್ಣನ ಹೆಸರಿನಲ್ಲಿರುವ ಎಲ್ಲ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರುವಂತೆ ಮಾಡಬೇಕು.
ಅಲ್ಲ, ಇದರಿಂದ ನನಗೇನ್ ಲಾಭ? ಅಲ್ಲ, ಇಷ್ಟಕ್ಕೂ ನನಗೇನು ಕಡಿಮೆ ಆಗಿದ್ದೀರಿ? ಹತ್ತು ತಲೆಮಾರು ಕೂತ್ಕೊಂಡರು ಸಾಲದಷ್ಟು ಸಿರಿ ಸಂಪತ್ತನ್ನು ಕೊಟ್ಟಿದ್ದಾನೆ ಆ ದೇವರು ಅಂದ್ಮೇಲೆ ಇನ್ನು ಏನ್ ಬೇಕು ಕಾಳಿಂಗ, ನೀನೇ ಹೇಳು.
ಕಾಮಿನಿ, ನಾನು ಹೇಳಿದ ಹಾಗೆ ಮಾಡು. ಆಮೇಲೆ ಸುತ್ತು ಊರಿಗೆ ನಾನೇ ರಾಜ, ನೀನೇ ರಾಣಿ. ಏನಂತೀಯ ಚಿನ್ನ?
ನೋಡಿ ಕಾಳಿಂಗ, ಯಾಕೋ ನನಗೆ ಈ ವಿಷಯ ಸರಿ ಕಾಣ್ತಾ ಇಲ್ಲ.
ಮಾಡ್ತೀನಿ ಅಂದ್ರೆ ಅಲ್ವೇ? ಆ ಶ್ರೀಕಾಂತ್ ಸಿಟಿಯಿಂದ ಊರಿಗೆ ಬರಬೇಕಾದ್ರೆ ನೀನು ಅವನ ಜೊತೆಗೆ ಅವರ ಮನೆಗೆ ಸೊಸೆಯಾಗಿ ಹೋಗಬೇಕು.
ಸರಿ ಕಾಳಿಂಗ, ನೀನ್ ಹೇಳ್ದಂತೆ ಈ ಕೆಲಸ ಮಾಡ್ತೀನಿ, ಆಯ್ತಾ?
ಇಲ್ಲ ಕಣೆ, ಇನ್ನೊಂದು ವಿಷಯ ಬಾಕಿ ಇದೆ.
ಏನದು?
ಏನಿಲ್ಲ, ನಾನು ನೀನು ಸೇರಿ ಹಾಡಿ ಕುಣಿದು ತುಂಬಾ ದಿನಗಳಾದವು, ಅದಕ್ಕೆ.
ಆಹಾ, ಅದಾ? ಆಯ್ತು ರೀ, ನಾವಿಬ್ರು ಸೇರಿ ಹಾಡಿ ಕುಣಿಯೋಣ ನಾವೇ.
ಹೌದು ಕಾಮಿನಿ, ನಿನ್ನ ಜೊತೆ ಹಾಡಿ ಕುಣಿಯಬೇಕೆಂದು ಬಯಕೆ ಆಗಿದೆ ಈ ನಿನ್ನ ಮನ್ಮಥರಾಜನಿಗೆ.
ಹಾಗಾದ್ರೆ ನಿಮ್ಮಿಚ್ಛೆಯಂತೆ ಹಾಡಿ ಕುಣಿಯೋಣವೇ?
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ.
ನಾನೇ ನಿನ್ನ ಭಾವ ಅನುರಾಗ ಬಂದಾಗ ಅಡಗಿ ನಲಿವಾಗ ಗೆಳತಿ ಬಾಳಲ್ಲಿ ಹೊಸರಾಗ ಜೇನಂತರ ಸಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಮಧುವಿನ ಸಾಗರ ಕಾವ್ಯದ ಘೋರ, ಕನಸಿನ ಕಲ್ಪನೆ ಮನಸ್ಸಿನ ಭಾವ ಎಲ್ಲವೂ ಪ್ರೇಮದಾರಾಧನೆ. ಗೆಳತಿ ಬಾಳಲ್ಲಿ ಹೊಸರಾಗ ಜೇನಂತರ ಸಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಒಂದಾಗುವಂತೆ ಕನಸು ಕೈಗೂಡಿದಂತೆ, ಮನಸ್ಸು ಒಂದಾಗುವಂತೆ.
ರಸಮಯ ಜೀವನ ರಸಿಕತೆ ಗಾನ, ಹೂವಿನ ಗಂಧದ ದುಂಬಿಯ ತನನ ಸೆಳೆಯುವ ದೇವ ಮನಮೋಹನ ಗೆಳತಿ ಬಾಳಲ್ಲಿ ಹೊಸರಾಗ ಜೊತೆಯಾಗಿ ಗೀತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಲ್ಲಿಯೋ. ಜೊತೆಗಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದ ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದ ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಲ್ಲಿಯೋ. ಲಾ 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 ಲಾ.
ಹಾ ಕಾಳಿಂಗ, ಬನ್ನಿ ಮನೆಗೆ ಹೋಗೋಣ, ಮನೆಯಲ್ಲಿ ಮಸ್ತ್ ಮಜಾ ಮಾಡೋಣ.
ನೀನು ಹೋಗು ಕಾಮಿನಿ, ನಾನು ಆಮೇಲೆ ಬರುತ್ತೇನೆ.
ನೋಡಿ, ಬೇಗ ಬರ್ಬೇಕು, ನನ್ನನ್ನು ಮಾಸ್ತರ ಕಾಯಿಸಬಾರ್ದು.
ಓಕೆ, ಬೇಗನೆ ಬರುತ್ತೇನೆ.
ಬಾಯ್ ಬಾಯ್.
ಬಾಯ್. Okay, bye. ಹೋಗು ಕಾಮಿನಿ, ಹೋಗು. ನನ್ನ ಕುತಂತ್ರ ತಿಳಿಯದೆ ನನ್ನ ಬಲೆಗೆ ಬಿದ್ದ ಮುಗ್ಧ ಬಾಲೆ. ಪಾಪ, ಅರಮನೆಯಲ್ಲಿ ಮಹಾರಾಣಿಯಾಗಿ ಮೆರೆಯಬೇಕಾದ ನೀನು ಆ ಬಡರಾಮನ ಮನೆಗೆ ಸೊಸೆಯಾಗಿ ಹೋಗುತ್ತಿರುವೆ. ಆದಷ್ಟು ಬೇಗನೆ ಅವರ ಆಸ್ತಿಯನ್ನು ನನ್ನ ಕೈವಶವಾದರೆ ನನಗಷ್ಟೇ ಸಾಕು. ಆಮೇಲೆ ಆಮೇಲೆ ತೋರಿಸುತ್ತೇನೆ ಈ ಸುತ್ತು ಅರವತ್ತು ಹಳ್ಳಿಗೆ ನಾನು ಯಾರೆಂದು.